ಎಲ್ಲರಿಗೂ ನಮಸ್ಕಾರ. ಫಸ್ಟ್ ನಾನು ಹೇಳಬೇಕು, ಇದು ಫಸ್ಟ್ ಟೈಮ್ ನಾನು ನನ್ನ ಬಿಗ್ ಸ್ಕ್ರೀನಲ್ಲಿ ನೋಡಿದ್ದೀನಿ. ನಿಮ್ಮೆಲ್ಲರ ಜೊತೆ ಈ ಸ್ಪೆಷಲ್ ಮೂಮೆಂಟ್ ಶೇರ್ ಮಾಡೋಕ್ಕೆ ನನಗೆ ಚಾನ್ಸ್ ಸಿಕ್ಕಿದೆ. I am very very ನನಗೆ ತುಂಬ ಖುಷಿ ಅನಿಸ್ತಾ ಇದೆ ನಿಮ್ಮೆಲ್ಲರ ಜೊತೆ ಶೇರ್ ಮಾಡಿದ್ದಕ್ಕೆ. ಆ್ಯಂಡ್ ನಾನು ಎಲ್ಲಿ ಸ್ಟಾರ್ಟ್ ಮಾಡಲಿ? ಇದು ನನ್ನ ಇಂಡಸ್ಟ್ರಿಯಲ್ಲಿ ಇದು ನನ್ನ ಸ್ಟಾರ್ಟ್ ಆಗಿರೋದು. ನಾನು ಬಿಲೀವೇ ಮಾಡೋಕ್ಕಾಗ್ತಾ ಇಲ್ಲ, because ಈಗ ಬಿಗ್ ಸ್ಕ್ರೀನಲ್ಲಿ ನೋಡಿ ಆ, ಇಂಥ ಕಲಾವಿದರ ಜೊತೆ ನಾನು ಸ್ಟೇಜ್ ಅಷ್ಟೇ ಎಲ್ಲ ಸ್ಕ್ರೀನ್ ಶೇರ್ ಮಾಡಿದ್ದೀನಿ ಅಂತ ನನ್ನ ಅದೃಷ್ಟ. Firstly Tarun sir, Rockline sir, Darshan sir, ನನ್ನ ಕನಸನ್ನು ನನಸು ಮಾಡಿದ್ದಕ್ಕೆ I am so so grateful. And ಅದು ಅದಷ್ಟೇ ಇಲ್ಲ, ನನಗೆ ಇಷ್ಟೊಂದು ಪ್ರೀತಿ ಕೊಟ್ಟಿದ್ದಕ್ಕೆ, ಕನ್ಸರ್ನ್ ತೋರಿಸಿದ್ದಕ್ಕೆ, ನನಗೆ ಒಂದು ನನ್ನ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಇಷ್ಟು ಸ್ಪೆಷಲ್ ಮಾಡಿದ್ದಕ್ಕೆ ನಾನು ನಾನು ಯಾವತ್ತೂ ಮರೆಯಲ್ಲ. ನೀವೆಲ್ಲರೂ ನನಗೆ ತುಂಬ ಸ್ಪೆಷಲ್ ಆಗಿದ್ದೀರಾ. ನನಗೆ ಒಂದು ಫ್ಯಾಮಿಲಿ ಸಿಕ್ಕಿದೆ ಈ Kaatera ಟೀಮ್ ದ್ವಾರ. ರಾಕ್ಲೈನ್ ಸರ್, ನಿಮ್ಮ ಕೈಯಿಂದ ನಾನು ಲಾಂಚ್ ಆಗಿದ್ದೀನಿ, ನಿಮ್ಮ ಆಶೀರ್ವಾದ ಜೊತೆ ನಾನು ಫಸ್ಟ್ ಸ್ಟೆಪ್ ತಗೊಳ್ತಾ ಇದ್ದೀನಿ ಅಂತ ನನಗೆ ತುಂಬ ತುಂಬ ಖುಷಿ ಅನಿಸ್ತಾ ಇದೆ. ತುಂಬ ಗೌರವ ಇದೆ ನಿಮ್ಮ ಪ್ರೊಡಕ್ಷನ್ ಹೌಸ್ಗೆ, ನಿಮಗೆ. And I am very very happy ಅವ್ರ ಕೈಯಲ್ಲಿ ನಾನು ಲಾಂಚ್ ಆಗ್ತಾ ಇದ್ದೀನಿ ಅಂತ. ಆ, Tarun sir, first of all ಅವ್ರು ನನಗೆ ತುಂಬ ಚಾಲೆಂಜಿಂಗ್ ಪಾತ್ರ ಕೊಟ್ಟಿದ್ದಕ್ಕೆ I am so grateful. But ಆ ಚಾಲೆಂಜಲ್ಲಿ ಕೂಡ ಅವರು ನನ್ನ ಕೈ ಇಟ್ಕೊಂಡು ಗೈಡ್ ಮಾಡಿದ್ದಾರೆ. ಒಂದು ದಿನಾನೂ ನನಗೆ ಆ ನನ್ನ ಕನ್ಫ್ಯೂಷನಲ್ಲಿ, ನನ್ನ ಡೌಟಲ್ಲಿ ನಾನು ಲಾಸ್ಟ್ ಆಗೋ ಅಂತ ಮಾಡಿಲ್ಲ. ಅವ್ರು ತುಂಬ ಹೆಲ್ಪ್ ಮಾಡಿದ್ದಾರೆ, ಸಪೋರ್ಟ್ ಮಾಡಿದ್ದಾರೆ, ಪ್ರೊಫೆಷ್ನಲ್ ಆಗಿ ಟ್ರೀಟ್ ಮಾಡಿದ್ದಾರೆ. ಬಟ್ ಪ್ಯಾಕಪ್ ಆದ ತಕ್ಷಣ ಒಂದು ಫ್ರೆಂಡ್ ಸಿಕ್ಕಿದ್ದಾರೆ ನನಗೆ ತರುಣ್ ಸರಲ್ಲಿ. So I am as a life long teacher, life long friend ಸಿಕ್ಕಿದ್ದಾರೆ ಈ ಶೂಟಿಂಗ್ ಮುಗ್ದಾದ್ಮೇಲೆ. ದರ್ಶನ್ ಸರ್ ಬಗ್ಗೆ ನಾನು ಸ್ಟಾರ್ಟ್ ಮಾಡಿದ್ರೆ ಎಂಡ್ ಆಗಲ್ಲ. ಎಲ್ಲಿ ಸ್ಟಾರ್ಟ್ ಮಾಡಿ? ಇವತ್ತು ಚಾಕ್ಲೇಟ್ ಸಿಗ್ತಾ ಇಲ್ಲ, ಓಕೆ, ಮತ್ತೆ ಬೇಡನಾ? ದರ್ಶನ್ ಸರ್ ನನಗೆ ಅವರಂಥ ಒಂದು ವ್ಯಕ್ತಿ ನನ್ನ ಫಸ್ಟ್ ಹೀರೋ ಆಗಿ, ನನ್ನ ಫಸ್ಟ್ ಕೋಸ್ಟಾರ್ ಆಗಿ, ಅವ್ರ ಜೊತೆ ಫಸ್ಟ್ ಟೈಮ್ ಸ್ಕ್ರೀನ್ ಶೇರ್ ಮಾಡಿದ್ದೀನಿ ಅಂತ ನನ್ನ ಅದೃಷ್ಟ. ರಿಯಲಿ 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 ನನ್ನ ಅದೃಷ್ಟ. Because ಅವ್ರದ್ದು ಆ ಸ್ಟಾರ್ಡಮ್ಮು, ಅವ್ರದ್ದು ಆ ಆ ಪರ್ಸ್ನಾಲಿಟಿ, ಆ ಇಂಟಿಮಿಡೇಷನು, ಅವ್ರದ್ದು ಆ ಆರಾ, ಅವರೆಲ್ಲ ಆಚೆ ಬಿಟ್ಟು ಸೆಟ್ಗೆ ಎಂಟರ್ ಆದ ತಕ್ಷಣ ಒಂದು ಫ್ರೆಂಡ್ ಆಗಿ, ಒಂದು ಅಂದರೆ ಸಿನಿಮಾ ಲವರ್ ಆಗಿ ಅವ್ರು ಎಂಟರ್ ಮಾಡ್ತಾರೆ. He's so grounded, so down to earth. And ನನಗೆ ಅಷ್ಟೊಂದು ಸ್ಕ್ರೀನ್, ಅಂದರೆ ಸ್ಕ್ರೀನ್ ಸ್ಪೇಸ್ ಇರಲಿ, ಪರ್ಫಾರ್ಮ್ ಮಾಡೋಕ್ಕೆ ಸ್ಪೇಸ್ ಕೊಟ್ಟಿದ್ದಾರೆ, ಎಂಕರೇಜ್ ಮಾಡಿದ್ದಾರೆ, ಅಡ್ವೈಸ್ ಕೊಟ್ಟಿದ್ದಾರೆ. ಒಳ್ಳೇದಾಗಲಿ ಅನಿ, ನೀನು ಚೆನ್ನಾಗಿ ಮಾಡಬೇಕು ಅಂತ ತುಂಬ ಅಡ್ವೈಸ್ ಕೊಟ್ಟಿದ್ದಾರೆ. ಟೆಕ್ನಿಕಲ್ ಥಿಂಗ್ಸಲ್ಲಿರಲಿ, ಬಟ್ ಅದ್ರ ಜೊತೆ ಕಾನ್ಫಿಡೆನ್ಸ್ ತುಂಬ ಕೊಟ್ಟಿದ್ದಾರೆ, ಧೈರ್ಯ ಕೊಟ್ಟಿದ್ದಾರೆ. ಅದೆಲ್ಲರ ಜೊತೆ ನನಗೆ ಊಟ ತುಂಬ, ಅಂದರೆ ನಾನು ಈ ಮೂವಿಯಲ್ಲಿ ವೇಟ್ ಮೇಂಟೈನ್ ಮಾಡೋಕ್ಕೆ ತುಂಬ ಕಷ್ಟ ಆಗಿದೆ ಸರ್.
ಈ ಸಾಂಗಿಗೆ ನಾನು ಫಿಗರ್ ಮೇಂಟೈನ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗಿತ್ತು, but I never never forget ಆ ಐಟಮ್ಸು, ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟೀಸ್ ಇರಲಿ, ಅವರು ತಿನ್ಸೋ ಪ್ರೀತಿ, ಅದೇ ನನಗೆ ಒಂದು ಇಂಪ್ರೆಷನ್ ಮಾಡಿದೆ ಮೋರ್ ದೆನ್ the food. ಅವ್ರಿಗೆ ಅಷ್ಟೊಂದು ಪ್ರೀತಿ ಇದೆ, ಎಲ್ಲರಿಗೂ ಕನ್ಸರ್ನ್ ತೋರಿಸ್ತಾರೆ. ಕಾಸ್ಟ್ ಅಷ್ಟೇ ಇಲ್ಲ, ಕ್ರೂ ಅಷ್ಟೇ ಇಲ್ಲ, ನಮ್ಮ ಜೂನಿಯರ್ ಆರ್ಟಿಸ್ಟ್ ಇರಲಿ, ಸೆಟ್ಟಲ್ಲಿರೋ ಪ್ರಾಣಿಗಳಿರಲಿ, ಎಲ್ಲರಿಗೂ ಎಲ್ಲ ಒಂದು ವಸ್ತುಕ್ಕೂ ಅವರು ಅಷ್ಟೊಂದು ಪ್ರೀತಿ, ಅಷ್ಟೊಂದು ಕನ್ಸರ್ನ್ ತೋರಿಸಿದ್ದಾರೆ, because he loves his work so so much. And ಈ ಈ ಒಂದು ಸ್ಟೇಜಲ್ಲಿ ಕೂತ್ಕೊಂಡಿರೋ ಕಲಾವಿದರ ಬಗ್ಗೆ ನಾನು ಏನು ಮಾತಾಡಲಿ, ನಾನು ಯಾರೂ ಇಲ್ಲ ಅವ್ರ ಮುಂದೆ. ಇವರೆಲ್ಲರ ಜೊತೆ ತುಂಬ ಎಂಜಾಯ್ ಮಾಡಿದ್ದೀನಿ, because screen camera ಮುಂದೆ ಬಂದ ತಕ್ಷಣ ಅವ್ರು ಸೀರಿಯಸ್ ಆಗಿರ್ತಾರೆ, ಬಟ್ ಕ್ಯಾಮ್ರಾ ಹಿಂದೆ ಆ ಸೀರಿಯಸ್ನೆಸ್ ಇಲ್ಲ. ಜೋಕ್ಸ್ ಮಾಡ್ತಾ, ಸ್ಟೋರೀಸ್ ಶೇರ್ ಮಾಡ್ತಾ ತುಂಬ ಕಲ್ತಿದ್ದೀನಿ ಅವರಿಂದ. ಅವ್ರದ್ದು ವರ್ಕ್ ವರ್ಕಿಂಗ್ ಸ್ಟೈಲ್ ನೋಡಿ, ಅವ್ರ ಪರ್ಫಾರ್ಮೆನ್ಸಸ್ ನೋಡಿ ನನಗೆ ಒಂದು ಸ್ಕೂಲ್ ಥರ ಇತ್ತು ಈ Kaatera ಎಕ್ಸ್ಪೀರಿಯನ್ಸು. ಸೊ ಇದರಿಂದ ನನಗೆ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ಗೆ ನಾನು ಬೆಟರ್ ಆಗಿ ಒಂದು ಹೀರೋ ಆಗಲಿ, ಡೈರೆಕ್ಟರ್ ಆಗಲಿ, Sudhakar sir D O P ಆಗಲಿ, ನಮ್ಮ ಎಂಟೈರ್ ಡಿಪಾರ್ಟ್ಮೆಂಟ್ ಆಗಲಿ, ಪ್ರೊಡಕ್ಷನ್ ರಾಕ್ಲೈನ್ ಸರ್ ಆಗಲಿ, ಕೋ ಸ್ಟಾರ್ಸ್, ಜೂನಿಯರ್, ಅಂದರೆ ಎಲ್ಲರೂ ನಾನು ಇದರಿಂದ ಒಂದು ಬೆಟರ್ ಎಕ್ಸ್ಪೀರಿಯನ್ಸು, ಬೆಟರ್ ಒಂದು ಫ್ಯಾಮ್ಲಿ ಕೇಳೋಕ್ಕಾಗಿಲ್ಲ. I I am so so happy and ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಜೊತೆ ನಾನು ಇಲ್ಲಿದ್ದೀನಿ. ನಮ್ಮ ಇವತ್ತು ಮಮ್ಮಿ ಬಂದಿಲ್ಲ, ಅಪ್ಪ ಅಮ್ಮರ ಆಶೀರ್ವಾದ ಜೊತೆ ನನಗೆ ಈ ಚಾನ್ಸ್ ಸಿಕ್ಕಿದೆ, ನಾನು ಇಲ್ಲಿದ್ದೀನಿ. ಸೊ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ನನ್ನ ಮೇಲೆ ಅಷ್ಟೇ ಇಲ್ಲ, ನಮ್ಮ Kaatera ಟೀಮ್ ಮೇಲೆ, ನಮ್ಮ Kaatera ಚಿತ್ರದ ಮೇಲೆ ಇರಲಿ ಅಂತ ನಾನು ಕೇಳ್ಕೊತೀನಿ. Thank you.